ಹಾಯ್ ಫ್ರೆಂಡ್ಸ್, ಇಂದು ನಾವು ಜಿಯೋದಲ್ಲಿ Hello tune ಹೊಂದಿಸುವ ಬಗ್ಗೆ ಚರ್ಚಿಸಲಿದ್ದೇವೆ. ಅದಕ್ಕಾಗಿ ಮೊದಲು my jio ಅಪ್ಲಿಕೇಶನ್ ತೆರೆಯಿರಿ. ನಂತರ ಹೋಮ್ ಪೇಜ್ನಲ್ಲಿ jio ಟ್ಯೂನ್ ಐಕಾನ್ಗಾಗಿ ಹುಡುಕಿರಿ. jio ಟ್ಯೂನ್ ಲೈಬ್ರರಿಯನ್ನು ಕ್ಲಿಕ್ ಮಾಡಿದ ನಂತರ ನಿಮ್ಮ ನೆಚ್ಚಿನ ಹಾಡುಗಾಗಿ ಹುಡುಕಿರಿ. ನಂತರ ಸೆಟ್ ಆಸ್ jio ಟ್ಯೂನ್ ಆಯ್ಕೆ ಮಾಡಿರಿ. ಎಸ್ ಎಂ ಎಸ್ ಮೂಲಕ ಸಹ ನಿಮ್ಮ jio ಟ್ಯೂನ್ ಅನ್ನು ನೀವು ಬದಲಾಯಿಸಬಹುದು. ಅದಕ್ಕಾಗಿ ನಿಮ್ಮ ಎಸ್ ಎಂ ಎಸ್ ಅಪ್ಲಿಕೇಶನ್ ತೆರೆಯಿರಿ. ಮತ್ತು ಹಾಡಿನ ಮೊದಲ ಕೆಲವು ಪದಗಳನ್ನು ಒಳಗೊಂಡಿರುವ ಸಂದೇಶವನ್ನು ಐದು ಆರು ಏಳು ಎಂಟು ಒಂಬತ್ತು ಸಂಖ್ಯೆಗೆ ಕಳುಹಿಸಿ. ಪ್ರತ್ಯುತ್ತರ ಎಸ್ ಎಂ ಎಸ್ನಿಂದ ಸೂಕ್ತ ಆಯ್ಕೆಯನ್ನು ಆರಿಸಿರಿ. ಈ ಮಾಹಿತಿಯು ನಿಮಗೆ ಸಹಾಯಕವಾಗಿದೆ ಎಂದು ನಾನು ಭಾವಿಸುತ್ತೇನೆ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ.
Subscribe Madi.